ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಿದ್ರ SAVI NENAPU Mahesh YouTube channel. Friends, ಇವತ್ತು ಯಾವ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅನ್ನೋದಾದ್ರೆ ನೋಡ್ತಿರ್ಬೋದು. ಮೂರು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಒಂದ್ ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ, ಕಲ್ಲುಪ್ಪು. ಅದ್ರ ಜೊತೆಗೆ ಮೂರು ಗ್ಲಾಸ್ ತೊಗೊಂಡು ಕಲಸಿ ಅದರೊಳಗೆ ನೀರು ಹಾಕಿ ಆ ಒಂದು ನೀರೊಳಗೆ ಈ ಒಂದು ಲಿಂಬು ಹಣ್ಣು ತೇಲುತ್ತೋ ಅಥವಾ ಮುಳುಗುತ್ತೋ ಅನ್ನೋದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡ್ಕೊಂತ ಹೋಗೋಣ. ಅದಕ್ಕೂ ಮುನ್ನ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಿದ್ರು ಅವರೆಲ್ಲರೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಂಡ್ ಆಲ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಂಡ್ಬಿಟ್ರೆ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲ್ ನಿಮ್ಮ ಕಂಪ್ಯೂಟರ್ಗೆ ನೇರವಾಗಿ ನೋಟಿಫಿಕೇಶನ್ ಬರುತ್ತೆ. ಈ ಮೂಲಕ ಹಲವಾರು ರೀತಿಯ ಹಲವಾರು ಬಗೆಯ ಪ್ರತಿಯೊಂದು ಮಾಹಿತಿಯನ್ನು ಪ್ರತಿದಿನ ನೀವು ಪಡ್ಕೋಬೋದು ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಕಲ್ಲುಪ್ಪು ತೊಗೊಂಡಿದ್ದೀನಿ, ಮೂರು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಮೂರು ಗ್ಲಾಸು ನೀರು ತಗೋ ವಾಟರ್ ತೊಗೊಂಡಿದ್ದೀನಿ. ಇದರೊಳಗೆ ಉಪ್ಪು ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಉಪ್ಪನ್ನು ಇದೆಲ್ಲ ಇದರೊಳಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ನಾರ್ಮಲ್ ವಾಟ್ರ್ ಆಗಿರ್ತೈತಿ, ಇದು ಸೇಮ್ ನಾರ್ಮಲ್ ವಾಟ್ರ್ ಆಗಿರ್ತೈತಿ. ಸೊ ಈ ರೀತಿಯಾಗಿರ್ತಕ್ಕಂಥ ಮೆಟೀರಿಯಲ್ಸು ತೊಗೊಂಡಿದ್ದೀನಿ. ಇವುಗಳ ಮುಖಾಂತರ ಪ್ರಯೋಗ ಮಾಡೋಣ. ಈಗ ನಿಂಬೆಹಣ್ಣನ್ನು ಇದರೊಳಗೆ ಹಾಕೋಣ ಇವಾಗ. ಸೊ ಒಂದು ನಿಂಬೆಹಣ್ಣನ್ನು ಇದರೊಳಗೆ ನಾನು ಡ್ರಾಪ್ ಮಾಡ್ತಾಯಿದ್ದೀನಿ. ಸೊ ನಾರ್ಮಲ್ ಆಗಿರ್ತಕ್ಕಂಥ ಒಂದು ವಾಟ್ರ್ ಒಳಗೆ ಈ ನಿಂಬೆಹಣ್ಣು ಹಾಕಿನಪ್ಪ ಅಂದರೆ ಏನಾಗುತ್ತೆ? ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿಯಾಗಿರ್ತಕ್ಕಂಥ ಒಂದು ನಿಂಬೆಹಣ್ಣು ಇದರೊಳಗೆ ತೇಲ್ತಾ ಇದೆ. ಸೊ ಇಲ್ಲಿ ಉಪ್ಪು ಉಪ್ಪು ಮಿಕ್ಸ್ ಮಾಡಿರ್ತಕ್ಕಂಥ ಒಂದು ಈ ಒಂದು ವಾಟರ್ ಒಳಗೆ ನಿಂಬೆಹಣ್ಣು ಹಾಕಿನಪ್ಪ ಅಂದರೆ ತೇಲುತ್ತೋ ಅಥವಾ ತೇಲಲ್ವೋ? ಸೊ ಇದನ್ನು ತೇಲ್ತಾ ಇದೆ, ಸಾಂದ್ರತೆ ಈಕ್ವಲ್ ಇದೆ, ಅದನ್ನು ತೇಲ್ತಾ ಇದೆ. ಸೊ ಇದರೊಳಗೆ ಅರ್ಧ ಗ್ಲಾಸ್ ಗ್ಲಾಸ್ ತಗೊಂಡಿದ್ದೀನಿ. ಓಕೆ, ನೀರು ತಗೊಂಡಿದ್ದೀನಿ. ಇದರೊಳಗೆ ನಾನು ಇವಾಗ ಇದನ್ನ ಹಾಕ್ತೀನಿ. ನೋಡ್ತಾ ಇದ್ದೀರಾ, ಇದರೊಳಗೆ ಇದು ಫಿಕ್ಸ್ ಆಗಿದೆ. ಈ ಮೂರು ರೀತಿಯ ಒಂದು ನಿಂಬೆಹಣ್ಣಿನ ಒಂದು ಸಿಪ್ಪೆಯನ್ನು ತಗೊಂಡಿದ್ದೀನಿ. ಇವಾಗ ನಾರ್ಮಲ್ ಆಗಿರ್ತಕ್ಕಂಥ ಒಂದು ವಾಟ್ರು, ಉಪ್ಪು ನೀರು ಬೆರೆಸಿರ್ತಕ್ಕಂಥ ಒಂದು ವಾಟ್ರು, ಅರ್ಧ ಸಾಂದ್ರತೆಯುಳ್ಳ ಒಂದು ಗ್ಲಾಸಲ್ಲಿರ್ತಕ್ಕಂಥ ನೀರಿನ ಒಂದು ಗ್ಲಾಸು, ಈ ಒಂದು ಇದರೊಳಗೆ ಮೂರೊಳಗೆ ಸಿಪ್ಪೆ ತೆಗೆದಿರ್ತಕ್ಕಂಥ ನಿಂಬೆಹಣ್ಣನ್ನು ಹಾಕಿದರೆ ಏನಾಗುತ್ತೆ ಅನ್ನೋದನ್ನು ಒಂದೊಂದಾಗಿ ನೋಡ್ಕೊತ ಹೋಗೋಣ. ಮೊದಲನೇದಾಗಿ ಇದು ನೋಡ್ಕೊತ ಹೋಗೋಣ. ಮೊದಲನೇದಾಗಿ ಇದನ್ನ ಹಾಕ್ತೀನಿ ಇವಾಗ. ಇದನ್ನು ಸೇಮ್ ಆ್ಯಸ್ it ಅಲ್ಲೇ ಮುಳುಗಿದೆ. ಇದನ್ನು ಹಾಕ್ತೀನಿ ಇದರೊಳಗೆ.
ಇದನ್ನು ತೇಲ್ತಾ ಇದೆ. ಸೊ ಇದರೊಳಗೆ ನಾರ್ಮಲ್ ಆಗಿರ್ತಕ್ಕಂಥ ಒಂದು ವಾಟ್ರು ಇದರೊಳಗೆ ಇದನ್ನ ಹಾಕ್ತೀನಿ ಇವಾಗ. ಇದನ್ನು ತೇಲ್ತಾ ಇದೆ. ಸೊ ಇದರೊಳಗೆ ಇನ್ನೂ ಸ್ವಲ್ಪ ನೀರು ಹಾಕೋಣ. ಸೊ ಗೈಸ್, ಇಲ್ಲಿ ನೋಡ್ತಿರ್ಬೋದು, ನಿಂಬೆಹಣ್ಣಿನ ಒಂದು ಸಿಪ್ಪೆ ಇದ್ರೂ ಸಮೇತ ತೇಲ್ತಾ ಇದೆ ನಾರ್ಮಲ್ ಆಗಿರ್ತಕ್ಕಂಥ ಒಂದು ವಾಟ್ರಲ್ಲಿ. ಉಪ್ಪು ನೀರು ಬೆರೆಸಿರ್ತಕ್ಕಂಥ ಒಂದು ವಾಟ್ರಲ್ಲಿ ಸಮೇತ ನಿಂಬೆಹಣ್ಣು ಸಿಪ್ಪೆ ಇದ್ರೂ ತೇಲ್ತಾ ಇದೆ, ಪ್ಲಸ್ ಸಿಪ್ಪೆ ತೆಗೆದ್ರೂ ತೇಲ್ತಾ ಇದೆ ಈ ಒಂದು ನಿಂಬೆಹಣ್ಣು. ಇದರಲ್ಲಿ same as it is same, ಸಿಪ್ಪೆ ಇದ್ರೂ ಅಷ್ಟೇ ಇದೆ, ಸಿಪ್ಪೆ ಇಲ್ಲದ್ರೂ ಅಷ್ಟೇ ಇದೆ. ಸೊ ಗೈಸ್, ಇದಾಗಿತ್ತು ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. Thank you, bye bye.